ಸ್ನೇಹಿತರೆ, ಇದು ನೋಡಿ ನಮ್ಮ ಹಾಸನ ನಗರದ ಏಯ್ಟಿ ಫೀಟ್ ರಸ್ತೆ. ಏಯ್ಟಿ ಫೀಟ್ ರಸ್ತೆ ಆರ್ ಎಮ್ ಸಿ ಗೇಟಿಂದ ಹಿಡಿದು ನಮ್ಮ ಸಾಲ್ಗಾಮಿ ಗೇಟ್ ರಿಂಗ್ ರೋಡ್ ಬಳಿ ಹೋಗ್ತಾ ಇದೆ. ಸುಮಾರು ಐದು ವರ್ಷದಿಂದ ನಾವು ಹೇಳ್ತಾ ಇದ್ದೀವಿ, ಇಲ್ಲಿ ಸ್ಪೀಡ್ ಬ್ರೇಕರ್ಸ್ ಹಾಕಿ ರಸ್ತೆಗೆ ಅಂತ, ಹಾಕ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ದಯವಿಟ್ಟು, ಅನಾಹುತಗಳು ಜಾಸ್ತಿ ಆಗ್ತಾ ಇದೆ. ಆಕ್ಸಿಡೆಂಟ್ ಆಗಿ ಇವತ್ತು ಒಬ್ಬ ಸಾವು ಬದುಕಿನಲ್ಲಿ ಹೋರಾಡ್ತಾ ಇದ್ದಾನೆ ಹುಡುಗ. ಕೆಲವು ಜನ ವೀಲಿಂಗ್ಗಳು ಮಾಡ್ತಾ ಇದ್ದಾರೆ, ಅವರು ಬಿದ್ದೋಗ್ತಾರೆ. ಅವ್ರು ಬಿದ್ದೋದ್ರೆ ಪರವಾಗಿಲ್ಲ, ಇದು ಅಮಾಯಕರು ಅಮಾಯಕರೆಲ್ಲ ಬಂದು ಆಕ್ಸಿಡೆಂಟ್ ಆಗಿ ಬೇರೆಯವ್ರಿಗೂ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಸ್ಪೀಡ್ ಬ್ರೇಕರ್ಸ್ ಹಾಕಬೇಕಾಗಿ ಕೇಳ್ಕೊತಾ ಇದ್ದೀವಿ. ನಿರ್ಲಕ್ಷ್ಯ ತೋರಿಸಿದರೆ ನಾವೆಲ್ಲ ಒಂದು ಸತಿ ಬಂದುಬಿಟ್ಟು ಸ್ಟ್ರೈಕ್ ಮಾಡಬೇಕಾಗಿ ಬೇಕಾಗುತ್ತದೆ. ದಯವಿಟ್ಟು ಗಮನ ಹರಿಸಿ ನೋಡಿ.